ಇವತ್ತು ನಾವು ಮಾತಾಡ್ತಿದ್ದೀವಿ, ಫಿಲಮ್ ಇಂಡಸ್ಟ್ರಿಗೆ ಬಂದಾಗ ಯಾರು ಇವನು ಬೇತಾಳ, ಇವನ ಕೈಲಿ ಆಗೋದಿಲ್ಲ ಬಿಡು ಅಂದ್ಬಿಟ್ಟು ಎಷ್ಟು ಅವಕಾಶಗಳಿಂದ ವಂಚಿತರಾಗಿ ನಾವು ಮಾಡೋದಿಲ್ಲ ಅಂತ ಬಿಟ್ಟಂಥ ಅವಕಾಶಗಳನ್ನು ತಗೊಂಡು ಒಂದೊಂದೇ ಹೆಜ್ಜೆ ಇಟ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಮೇಲೆ ಬಂದಂಥ ವ್ಯಕ್ತಿ ಬಗ್ಗೆ. ಸೊ ಅವ್ರು ಬೇರೆ ಯಾರು ಅಲ್ಲ, ನಮ್ಮ ನಿಮ್ಮ kannada ಇಂಡಸ್ಟ್ರಿಯ ಎಲ್ಲರೂ ಕರೆಯುವಂತಹ ಸುಲ್ತಾನ. ಇವತ್ತು ಫಿಲಮ್ ಇಂಡಸ್ಟ್ರಿನೇ ಕರೆಯುತ್ತೆ ಅವ್ರನ್ನ ಸುಲ್ತಾನ ಅಂತ. ಸೊ ಅಭಿಮಾನಿ ದೇವರುಗಳೆಲ್ಲ ಕರೀತಾರೆ ಅವ್ರನ್ನ dboss ಅಂತ. ಸೊ ಅವರು ಅಭಿಮಾನಿ ದೇವರುಗಳಿಗೆ ಕರೆದ್ರು ಸೆಲೆಬ್ರಿಟಿ ಅಂತ. ಅಂತ ಸೆಲೆಬ್ರಿಟಿ ಬಗ್ಗೆ ನಾವು ಇವತ್ತು ವಿಡಿಯೋ ಮಾಡ್ತಾ ಇದೀವಿ. ಸೊ ಅವರ ಜೀವನ ಚರಿತ್ರೆ ನೋಡ್ತಾ ಹೋಗೋಣ ಬನ್ನಿ. ನೆಕ್ಸ್ಟ್ ಕ್ಲಿಪ್ಪಲ್ಲಿ ಆಗ್ತಾ ಹೋಗ್ತಿರ್ತೀನಿ ಅವ್ರು ನಡೆದು ಬಂದ ದಾರಿ, ಅವ್ರ ಕಷ್ಟ ಅನುಭವಿಸಿದ್ದೆಲ್ಲ. ಸೊ ಅವರೇನು ಸುಮ್ಮನೆ ಸಾಧಾರಣವಾಗಿ ಬಂದಿಟ್ಕೆ ಚಾನ್ಸ್ ಸಿಕ್ಬಿಟ್ಟು ಮೇಲೆ ಬಂದ್ಬಿಟ್ಟಿಲ್ಲ. ಸೊ ಅವರು ತುಂಬ ಕಷ್ಟಪಟ್ಕೊಂಡು ಲೈಟ್ ಬಾಯ್ ಆಗಿ ಮತ್ತೆ ಕ್ಯಾಮ್ರಾ ಅಸಿಸ್ಟೆಂಟ್ ಆಗೆಲ್ಲ ವರ್ಕ್ ಮಾಡಿ ತಿನ್ನೋಕು ಅನ್ನ ಇಲ್ಲದೆ ಇರೋ ಗತಿಯಿಂದ ಇವತ್ತು ತಿನ್ನೋಕು ಟೈಮ್ ಇಲ್ಲದೆ ಇರೋಷ್ಟು ಗತಿಗೆ ಬಂದು ಕುಂತಿದ್ದಾರೆ. ಸೊ ಅಂತ ಒಬ್ಬ ವ್ಯಕ್ತಿ ಬಗ್ಗೆ ಇವತ್ತಿನ ನಮ್ಮ ಟಾಪಿಕ್ ಆಗಿರುತ್ತೆ. ಬನ್ನಿ ನೋಡ್ತಾ ಹೋಗೋಣ ಒಳಗಡೆ ಇನ್ಸೈಡ್ ಏನೇನಿರುತ್ತೆ ಸಾರಾಂಶಗಳು ಅಂತ. ಸೊ ಯಾವುದೇ ಕಲೆ ಕೊಟ್ಟರು, ಯಾವುದೇ ನಟನೆ ಕೊಟ್ಟರು ಸೈ ಅನ್ನಿಸ್ಕೊಂಡಿದ್ದೆ ಆ ಪಾತ್ರಕ್ಕೆ 100ಕ್ಕೆ 100% ಜೀವ ತುಂಬುವಂತ ನಾಯಕ ಇವರು. ಸೊ ಅವರ ಕೆಲವು ಮೂವಿಗಳು ಹೇಳ್ತಾ ಹೋಗ್ಬಿಟ್ರೆ ಈ ಆಟೋ ಡ್ರೈವರ್ಗಳು, ಈ ಪೊಲೀಸ್ ಅನ್ನೋ ಪದಗಳಿಗೆ ಜೀವ ತುಂಬಿಟ್ಟಿದ್ದಾರೆ. ಸೊ ಒಂದ್ ಕಾಲದಲ್ಲಿ ಸಂಕರಣ ತುಂಬಿರು, ಈ ಕಾಲದಲ್ಲಿ ಇವ್ರು ತುಂಬಿದ್ದಾರೆ. ಸೊ ಅವ್ರು ಯಾರು ಅಲ್ಲ, ದರ್ಶನ್ ಸರ್ ಅವರನ್ನೇ, dboss ಅವರನ್ನೇ. ದರ್ಶನ್ ಸರ್ ಅವ್ರ ಬಗ್ಗೆ ನೋಡ್ತಾ ಹೋಗೋಣ. ಅವ್ರ ಜೀವನ ಸಾರಾಂಶಗಳು, ನಡೆದು ಬಂದ ಹಾದಿಗಳನ್ನ ಒಂದೊಂದು ಬೈ ಒಂದೊಂದು ಬೈ ನೋಡ್ತಾ ಹೋಗೋಣ. ಸೊ ಬನ್ನಿ, ಅವರ ಜೀವನದಲ್ಲಿ ತುಂಬಾ ಕೈ ಘಟನೆಗಳು ನಡೆದವೆ. ಇವಾಗ ಏನು ಕೈ ಘಟನೆ ಇದೆ, ಅದರಿಂದ ಅವ್ರು ಆಚೆ ಬಂದ್ಬಿಟ್ಟಿದ್ದೆ. ಡೆವಿಲ್ ಸಿನಿಮಾದಲ್ಲಿ ಸಾರಥಿ ಇಲ್ಲಿ ಆದಷ್ಟು ಬ್ಲಾಕ್ ಬಸ್ಟರ್ ಇಟ್ಟಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಅವರ ಅಭಿಮಾನಿಗಳಿಗೂ ಅಷ್ಟೇ, ಬೇರೆಯವರಿಗೆಲ್ಲ ಕೊಟ್ಲೆ ಕೊಡಬೇಡಿ. ಬನ್ನಿ, ನೀವು ಖುಷಿ ಖುಷಿಯಾಗಿ ನೋಡ್ತಾ ಹೋಗಿ. ಯಾವುದೇ ಮಿಸ್ಟೇಕ್ ಆಗಿತ್ತು ಅಂದ್ರೆ ಬೈಕ್ ಹಾಕೋಬೇಡಿ.
ಏಯ್, ಜೀತನ ಮಾಡಿದ್ದಾರೆ ಅಂತ ತಿಳ್ಕೊಂಡು ಗೂಡಲ್ಲಿ ಗುಟ್ಟಾಗಿರು. ಹಾರಾಡೋದು ಎಗರಾಡೋದು ಮಾಡಿದ್ರೆ ಅನಾಥ ಶವಾಗೋಗ್ತೀಯ.
ವರ್ಷ ಪೂರ್ತಿ ಓದಿದ್ರೆ ಎಕ್ಸಾಮ್ ಪಾಸ್ ಆಗಲ್ಲ.
ಪಾಸ್ ಆಗೋದಕ್ಕೆ ವರ್ಷ ಪೂರ್ತಿ ಓದ್ಬೇಕು ಅಂತ ಯಾರು ಹೇಳ್ದು ನಿಂಗೆ? ಕೆಲವು ಕೆಲಸ ಕೆಲಸಗಾರ ಮೇಲೆ ಅಂತಿರುತ್ತೆ. ಚಿನ್ನ ಕರ್ಸೋನ್ಗೆ ತಾಳಿ ಆದ್ರೇನು ಬಳೆ ಆದ್ರೇನು ಮಜೂರಿ ಅಷ್ಟೇ ಲೆಕ್ಕ.
ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂತಂದ್ರೆ ಚಿಲ್ಲರೆ ಕೆಲಸ ಮಾಡೋದು ನಾ ಬಿಡ್ಬೇಕು. ಏನ್ ಬಿಡ್ಬೇಕು?
ನಮಸ್ಕಾರ ದೇವರು, ನಾನು ನಿಮ್ಮ mandya ಹುಡುಗ ಶಿವಕುಮಾರ್. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಯಾರೀ ಬೇತಾಳ, ಇವನ ಕೈಲಿ ಆಗುತ್ತಾ ಮಾಡೋದಕ್ಕೆ, ಸರಿ ಸೈಡಿಗೆ ನಿಂತ್ಕೊ ಕೇಳೋ, ನೆಕ್ಸ್ಟ್ ಎಲ್ಲ ನೋಡೋಣ ಅವಕಾಶನ ಅಂತೆಲ್ಲ ಎಷ್ಟೋ ಅವಮಾನಗಳನ್ನು ತಿಂದು ಉಂಡು ಕೊನೆಗೆ ಲೈಟ್ ಬಾಯಾಗಿ ಕೆಲಸ ಮಾಡಿ ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನಾಗಿ ವರ್ಕ್ ಮಾಡಿ ಮುಂದೆ ಒಂದಿನ kannada ಇಂಡಸ್ಟ್ರಿಗೇನೆ ಸುಲ್ತಾನನಾಗಿ ತನ್ನ ಅಭಿಮಾನಿಗಳನ್ನು ಸೆಲೆಬ್ರಿಟಿ ಅಂತ ಹೇಳಿದಂಥ ಒಬ್ಬ ಸೆಲೆಬ್ರಿಟಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅವರು ಬೇರೆ ಯಾರೂ ಅಲ್ಲ, kannada ಇಂಡಸ್ಟ್ರಿಯ ಎಲ್ಲರ ಪ್ರೀತಿಯ ಅಭಿಮಾನಿಗಳ dboss. So ಅವರ ಜೀವನದ ಚರಿತ್ರೆ ನೋಡ್ತಾ ಹೋಗೋಣ. ಸೊ ತುಂಬ ಜನ ಅನ್ಕೊಂಡಿರ್ತಾರೆ, ದರ್ಶನ್ ಏನಪ್ಪ ಆರಾಮಾಗಿ ಬಂದ್ಬಿಟ್ಟಿದ್ದಾರೆ, ಅವರಪ್ಪ ಮೊದಲೇ ದೊಡ್ಡ ವಿಲ್ಲನ್ ಆಗಿ ಕೆಲವು ಖಳನಾಯಕ ಪಾತ್ರಗಳಲ್ಲಿ ತುಂಬ ಅಭಿನಯ ಮಾಡಿದಂಥವ್ರು, ಪೋಷಕ ಪಾತ್ರದಲ್ಲಿ ಮಾಡಿದವರು, ಅವ್ರಿಗೇನು ಅವಕಾಶ ಚೆನ್ನಾಗಿ ಈಸಿಯಾಗಿ ಬೇಗ ಸಿಕ್ಬಿಟ್ಟಿರುತ್ತೆ ಫಿಲಮ್ ಇಂಡಸ್ಟ್ರಿಗೆ ಬಂದಿಟ್ಕೆನೆ ಅಂತ ತುಂಬ ಜನ ಅನ್ಕೊಂಡಿರ್ತಾರೆ. ಸೊ ಅದೇ ಕೆಲವು ಅಸೂಯೆಗಳಿಂದ ಅವ್ರ ಮೇಲೆ ಯಾವಾಗಲೂ ಒಂದಷ್ಟು ರಿವೆಂಜಲ್ಲಿರ್ತಾರೆ. ಸೊ ಇವತ್ತು ಅಂಥ ದರ್ಶನ್ ಸರ್ ಅವರು ನಡೆದು ಬಂದ ಹಾದಿಯನ್ನು ನೋಡ್ತಾ ಹೋಗೋಣ ನಾವು. ಸೊ ಅವ್ರೇನಾದ್ರು ಸುಲಭವಾಗಿ ನಡ್ಕೊಂಡು ಬಂದಿರೋದಲ್ಲ. ಸೊ ಅವರೂ ಅವಕಾಶಗಳು ಸಿಗ್ದಾನೆ ವಂಚಿತವಾಗಿ ತುಂಬ ಕಷ್ಟಪಟ್ಕೊಂಡು ಉಣ್ಣೋದಕ್ಕೆ ಹಿಟ್ಟಿಲ್ದೇ ತಿನ್ನೋಕ್ಕೂ ಅನ್ನ ಇಲ್ಲದಂತಹ ಕಾಲದಿಂದ ತಿನ್ನೋಕೆ ಟೈಮ್ ಇಲ್ಲದೆ ಇರೋ ಕಾಲದವರೆಗೂ ಬಂದು ಇಷ್ಟು ಕೋಟಿ kannadiga ರ ಅಭಿಮಾನಿಗಳ ಬಳಗವನ್ನು ಕಟ್ಟಿ ತಮ್ಮ ಒಂದು ಸೈನ್ಯ ಸೃಷ್ಟಿ ಮಾಡಿದ್ದಾರೆ. ಸೊ ಈ ನಾಯಕನಂತಹ ಅಭಿಮಾನಿಗಳ ಬಳಗ ಬೇರೆ ಒಬ್ಬರಿಗೆ ಸಿಗೋದಕ್ಕೆ ತುಂಬ ಕಡಿಮೆ. ನಾವು ಈ ಇಂಡಸ್ಟ್ರಿಗಳನ್ನು ನೋಡೋದಕ್ಕೆ ತುಂಬ ಕಡಿಮೆ. ಸೊ ಅವನಿಗಿರೋ ಅಭಿಮಾನಿಗಳೇನಪ್ಪ ಅಂದರೆ ಹೇಳ್ತಾ ಹೋದ್ರೆ ಸಾಲೋದಿಲ್ಲ. ಸೊ ಅಂತ ದರ್ಶನ್ ಸರ್ ಅವರ ಒಂದು ಜೀವನ ನೋಡ್ತಾ ಹೋಗೋಣ. ಸೊ ಅವರು ಎಲ್ಲರಿಗೂ ಗೊತ್ತಿರೋ ಹಾಗೇನೆ ತೂಗುದೀಪ್ ಶ್ರೀನಿವಾಸ್ ಸರ್ ಅವರ ಮಗ ಅಂತ ನಮ್ಮೆಲ್ಲರಿಗೂ ಗೊತ್ತು. ತೂಗುದೀಪ್ ಶ್ರೀನಿವಾಸ್ ಅವರ ಮೂರು ಮಕ್ಕಳಲ್ಲಿ ಮಧ್ಯದ ಮಗನೇ ಇವರು ದರ್ಶನ್ ಸರ್ ಅವರಾಗಿರ್ತಾರೆ. ಇವರೇನು ಬರ್ತಿದ್ದಂಗೆನೆ ತುಂಬ ಈಸಿಯಾಗಿ ಏನು ಕರ್ಕೊಬಂದು ಕ್ಯಾಮ್ರಾ ಮುಂದ್ಗಡೆ ನಿಂತು ಆ್ಯಕ್ಟಿಂಗ್ ಮಾಡ್ಸೋದಕ್ಕೆ ಬಿಡೋದಿಲ್ಲ. ಅದು ತುಂಬ ಜನ ಅಭಿಮಾನಿಗಳಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರು ಯಾವಾಗಲೂ ಉಲ್ಟಾ ಮಾತಾಡ್ತಿರ್ತಾರೆ. ಸೊ ನೋಡ್ತಾ ಹೋದ್ರೆ ಏನಪ್ಪಾ ಅಂದರೆ, ಬಾಲ್ಯದಲ್ಲಿ ಇವ್ರುಗಳ ಜೀವನ ಹೆಂಗಿರುತ್ತೆ ಅಂದರೆ ಅಷ್ಟೊಂದೇನು ಕಷ್ಟ ಇಲ್ಲ. ಯಾಕೆಂದರೆ ಇವ್ರ ತಂದೆಯವರು ಆಲ್ರೆಡಿ 300ಕ್ಕೂ ಅಧಿಕ ಪಾತ್ರಗಳಲ್ಲಿ ಖಳನಾಯಕರಾಗಿ ಮತ್ತು ತುಂಬ ಅಧಿಕ ಪಾತ್ರಗಳಲ್ಲಿ ಪೋಷಕರಾಗಿ ಮಾಡಿರೋದ್ರಿಂದ ಚೆನ್ನಾಗಿ ಸಂಪಾದನೆ ಇರುತ್ತೆ ಅವರಿಗೆ. ಸೊ ಅದು ಯಾವಾಗ ಟರ್ನಿಂಗ್ ಆಗ್ತಾ ಹೋಗುತ್ತೆ ಅವರಿಗೆ ಅಂದರೆ, ಅವ್ರ ತಂದೆಯವರಿಗೆ ಕಿಡ್ನಿ ಸಮಸ್ಯೆ ಕಾಣಿಸ್ಕೊಂಡಾಗ ಸೊ ಅವಾಗೆಲ್ಲ ಅಮೌಂಟ್ ಎಲ್ಲ ಆಲ್ಮೋಸ್ಟ್ ಖಾಲಿಯಾಗಿ ಅವ್ರಿಗೆ ಏನಾಗುತ್ತೆ ಅಂದರೆ, ಕೊನೆಗೆ ಅವ್ರ ಹತ್ರ ಇರೋ ಬರೋ ದುಡ್ಡೆಲ್ಲ ಖಾಲಿಯಾಗಿ ತಿನ್ನೋಕ್ಕೂ ಇಲ್ಲ ಅನ್ನೋ ಥರ ಆಗಿರುತ್ತೆ. ಸರ್ರೇ ಹೇಳಿದ್ದಾರೆ. ಸೊ ಅವ್ರು ಹೇಳಿರೋ ಒಂದು ಕ್ಲಿಪ್ ಕೂಡ ಹಾಕ್ತೀನಿ. ಆ ಥರ ಇದ್ದಂಥ ದರ್ಶನ್ ಸರ್ ಅವಾಗಿಂದ ಅವ್ರ ತಂದೆಯವರು ಹುಷಾರು ತಪ್ಪಿ ಆಪ್ರೇಷನ್ಗೆ ಇದು ಮಾಡಿದಾಗಿಂದ ನೀನಾಸನಿಗೆ ಜಾಯ್ನ್ ಆಗ್ತಾರೆ. ಸೊ ಫಸ್ಟ್ ಟೈಮ್ ಹೋದಾಗ ಅವ್ರುಗಳು ಯಾರು ಗುರು ಇವನು ಬೇತಾಳ, ಇವನ ಕೈಲಿ ನಡೆಯುತ್ತೆ, ಅವ್ರ ಕೈಲಿ ಆಗುತ್ತಾ ಅಂತೆಲ್ಲ ತುಂಬ ಅವಮಾನಗಳನ್ನೆಲ್ಲ ಅನುಭವಿಸಿರ್ತಾರೆ, ಎಷ್ಟೋ ಒಳ ನೋವುಗಳನ್ನ ತಿಂದಿರ್ತಾರೆ. ಸೊ ನೆಕ್ಸ್ಟು ಯಾರು ಮಾಡೋದೇ ಬೇಕಾಗಿಲ್ಲ ಪಾತ್ರ ಅನ್ನುವಂಥ ಪಾತ್ರಗಳಿಂದ ದರ್ಶನ್ ಸರ್ ಅವರು ತುಂಬ ಶ್ರಮಪಟ್ಟು ಅದನ್ನು ನಾನು ಮಾಡ್ತೀನಿ ಅಂತ ಗುರಿ ಇಟ್ಟು ಶ್ರದ್ಧೆಯಿಂದ ಮಾಡಿ ತುಂಬ ಮುಂದೆ ಬರ್ತಾರೆ. ಸೊ ಸ್ಟಾರ್ಟಿಂಗ್ ಇವ್ರುಗಳು ಮಾಡಿದ್ದಂಥದ್ದು 2-3 ಸೀರಿಯಲಲ್ಲಿ ಮಾಡಿ, ಆಮೇಲೆ 7-8 ಪೋಷಕ ಪಾತ್ರಗಳ ಮುಖಾಂತರ ತೆರೆ ಮೇಲೆ ಬಂದು ನೆಕ್ಸ್ಟ್ ಪ್ರಪ್ರಥಮ ಬಾರಿಗೆ 2001 2002ರಲ್ಲಿ ಫುಲ್ಲು ನಾಯಕನಾಗಿ ಮೆಜೆಸ್ಟಿಕ್ ಮುಖಾಂತರ ಎಂಟ್ರಿ ಕೊಡ್ತಾರೆ. ಸೊ ಬಂದಂಥ ಮೊದಲನೇ ಮೂವಿಯಲ್ಲೇನೆ ಲಕ್ಷಾಂತರ ಅಭಿಮಾನಿಗಳ ಹೃದಯನ ಕದ್ಬಿಟ್ಟಿದ್ದೆ. ಅರ್ಧ ರಾತ್ರಿಯಲ್ಲಿ ಬೇತಾಳ ಅನ್ನಿಸ್ತನ್ ಹುಡುಗ ಬಿಳಿ ಲೈಟ್ ಕಂಬ ಆಗಿ ಆಲ್ರೆಡಿ ಕಟೌಟ್ ಆಗಿ ನಿಲ್ತಾನೆ. ಸೊ ದರ್ಶನ್ ಸರ್ ಅವರ ಜೀವನ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅವರ ಅಭಿಮಾನಿಗಳ ಬಳಗ ಕೂಡ ಅಲ್ಲಿಂದನೇ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅವತ್ತು ಸ್ಟಾರ್ಟ್ ಆದ ಅವರ ಜರ್ನಿ ಮತ್ತೆ ನಿಲ್ಲೋದಿಲ್ಲ. ಸೊ ಅದರಿಂದ ಬಂದ ಬ್ಯಾಕ್ ಟು ಬ್ಯಾಕ್ ಮೂವಿಗಳು ನೋಡ್ತಾ ಹೋಗಿ. ಇವಾಗ ನೆಕ್ಸ್ಟು 2001ರಲ್ಲಿ ಫಸ್ಟ್ ಅವರ ಮೂವಿ ಬರೋದು. ಅದಾದ ನಂತರ ಮೆಜೆಸ್ಟಿಕ್, ನಿನಗೋಸ್ಕರ, ಕರಿಯ, ಲಾಲಿಯಾಡು, ನಮ್ಮ ಪ್ರೀತಿಯ ರಾಮು, ಇಲ್ಲಿಂದ ಫುಲ್ಲು ಮೂವಿಗಳನ್ನು ಕ್ಲಿಕ್ ಆಗ್ತಾ ಹೋಗುತ್ತೆ. ಸೊ ಅವರ ದುರಂತ ಜೀವನ ಏನಪ್ಪಾ ಅಂದ್ರೆ 1995 ಅಕ್ಟೋಬರ್ 16ರಂದು ಅವ್ರ ತಂದೆ ತೀರೋಗ್ತಾರೆ. ಸೊ ಅವಾಗ ನೀನಾಶ್ರಮದಲ್ಲಿ ವರ್ಕ್ ಮಾಡ್ತಿದ್ದಂಥ ದರ್ಶನ್ ಸರ್ ಅವ್ರಿಗೆ ಬರೋದಕ್ಕೆ ಬಸ್ ಚಾರ್ಜ್ಗೂ ಇರೋದಿಲ್ಲ ಅದು ಅಮೌಂಟು. ಸೊ ಅದ್ರ ಜೊತೆಗೆ ಇನ್ನೊಂದೇನಂದ್ರೆ ಕಾವೇರಿ ಹೋರಾಟ ನಡೆಯುತ್ತಿರೋದ್ರಿಂದ ಅವ್ರು ಕರೆಕ್ಟಾಗಿ ಬಸ್ಸು ಸಿಗೋದಿಲ್ಲ. ಅವರು ಹೇಳಿರೋ ಥರನೇ ಯಾರೋ ಒಬ್ರು ಪಾಪ ಕಾರಲ್ಲಿ ಕರ್ಕೊಂಡು ಅವ್ರ ಮನೆ ಹತ್ರ ಬಿಟ್ಟು ಹೋಗ್ತಾರೆ. ಸೊ ಅಲ್ಲಿಂದ ನೆಕ್ಸ್ಟು ಅವ್ರ ಕಷ್ಟ ದಿನಗಳು ಸ್ಟಾರ್ಟ್ ಆಗಿ ಜರ್ನಿನೂ ಸ್ಟಾರ್ಟ್ ಆಗೋದು ಅಲ್ಲಿಂದ. ಸೊ 5-6 ವರ್ಷ ಅವರು ಕಲ್ಲೊಡೆದು ಬಂಡೆ ಹೊಡೆದು ನೆಕ್ಸ್ಟು ಮೆಜೆಸ್ಟಿಕ್ಕಲ್ಲಿ ಬಂದು ನಿಂತು ಮೆಜೆಸ್ಟಿಕ್ ಮೂವಿಲೇನೆ ಅಭಿಮಾನಿ ಬಳಗನೆ ಸೃಷ್ಟಿ ಮಾಡಿಬಿಡ್ತಾರೆ. ಅಲ್ಲಿಂದ ಇಷ್ಟು ಮೂವಿಗಳ ಮುಖಾಂತರ ಬರ್ತಾರೆ. ಸೊ ನೆಕ್ಸ್ಟ್ ಇದಾದ್ಮೇಲೆ ಅವರ ನೆಕ್ಸ್ಟ್ ಮೂವಿ ನೋಡ್ತಾ ಹೋಗೋಣ ನೋಡಿ. 2005ರಿಂದ 2010ರವರೆಗೆ ಕೊಟ್ಟಂಥ ಮೂವಿಗಳೆಲ್ಲ ಫುಲ್ಲು ಹಿಟ್ಟಾಗ್ತವೆ. ಯಾವ್ಯಾವ ಅಂತ ನೋಡ್ತಾ ಹೋಗೋಣ. ಅಯ್ಯ, ಕಲಾಸಿಪಾಳ್ಯ, ಶಾಸ್ತ್ರಿ, ಸ್ವಾಮಿ, mandya, ನವಗ್ರಹ, ಎಲ್ಲ ಕೂಡ back to back super hit ಮೂವಿಗಳೇ ಆಗ್ತಾ ಹೋಗ್ತವೆ. ಅಭಿಮಾನಿಗಳು ಬಳಗನೂ ಅಲ್ಲಿಂದ ಬೆಳೀತಾ ಹೋಗುತ್ತೆ. ಒಂದು ಸೈನ್ಯ ಸೃಷ್ಟಿಯಾಗಿರುತ್ತೆ ಅಷ್ಟೊತ್ತಿಗೆ ಆಲ್ರೆಡಿ. ದರ್ಶನ್ ಸರ್ ಅವರ ಸೈನ್ಯ ಅಲ್ಲಿ ಸೃಷ್ಟಿ ಮಾಡಿ ಇಕ್ಕಿರ್ತಾರೆ. ಸೊ ಅಭಿಮಾನಿಗಳು ಹೆಂಗಿರ್ಬೇಕು ಅಂದ್ರೆ, ತುಂಬಾ ಕಡೆ ನಾವು ನೋಡ್ತಾ ಇರ್ತೀವಿ, ಯಾವುದೇ ಒಂದು ಫಂಕ್ಷನ್ಗೆ ಹೋಗ್ಲಿ, ಎಲ್ಲೇ ದೇವಸ್ಥಾನಕ್ಕೆ ಹೋಗ್ಲಿ, ಇನ್ನೊಂದು ಎಲ್ಲೋ ಹೊರಗಡೆ ಹೋಗ್ತಾ ಇರ್ಲಿ, ಜೈ dboss, ಜೈ dboss, ಜೈ dboss. ಸೊ ಕೆಲವ್ರಿಗೆ ಏನಂದ್ರೆ ಈ ಜೈ dboss ಅನ್ನೋ ಪದ ಕೇಳಿದ್ರೇನೆ ಇರಿಟೇಷನ್ ಆಗುತ್ತೆ. ಸೊ ಇನ್ನು ಅವ್ರ ಅಭಿಮಾನಿಗಳಿಗೆ ಇದು ಒಂಥರ ಎನರ್ಜಿನೇ ಅಂತ ಹೇಳ್ಬೋದು. ಸೊ ಅವ್ರ ಅಭಿಮಾನಿಗಳು ಏನಂದ್ರೆ ತುಂಬಾ ಕ್ಲಾರಿಟಿ ಇರುವಂತ ಅಭಿಮಾನಿಗಳನ್ನೇ ಅವರ ಅಭಿಮಾನಿಗಳಿರೋದು. ಯಾವುದೇ ಕಾರಣಕ್ಕೂ ಅವ್ರ ಬಾಸ್ನ ಯಾವುದೇ ಲೆವೆಲ್ ಅಲ್ಲಿ ಇದ್ರೂ ಬಿಟ್ಕೊಡೋದಿಲ್ಲ. ಅದನ್ನ ನಾವು ತುಂಬಾ ಸಲ ನೋಡಿದೀವಿ. ಸೊ ಎಲ್ಲಿಂದ ಅಂದ್ರೆ ಅವರ ಜೀವನದಲ್ಲಿ ಒಂದು ಬ್ಲಾಕ್ ಮಾರ್ಕ್, ಬ್ಲಾಕ್ ಚುಕ್ಕಿ ಬರುತ್ತೆ. ಫಸ್ಟ್ ಟೈಮ್ ಯಾವಾಗ ಬರುತ್ತೆ ಅಂದ್ರೆ 2010-11ನೇ ಸಾಲಲ್ಲೇ ನೋಡ್ಬೋದು ನಾವು. ಅವರು ಒಂದು ಮಾಮೂಲಿ ಸಂಸಾರದ ಒಂದು ಜಗಳದಿಂದ ಫಸ್ಟ್ ಟೈಮ್ ಜೈಲ್ಗೆ ಹೋಗ್ತಾರೆ. ಅಲ್ಲಿಂದನೂ ನೋಡ್ತಾ ಹೋಗ್ಬೋದು ಅವ್ರ ಅಭಿಮಾನಿಗಳು ಅವ್ರ ಬೆನ್ನಿಂದಗಡೆ ಎಷ್ಟು ನಿಂತ್ಕೊಳ್ತಾರೆ, ಯಾವ ತರ ಸೈನ್ಯ ತೀರಿ ಕಾಯ್ತಾರೆ ಅಂತ. ಸೊ ಇವಾಗ ನಾವು ಈ kannada ಇಂಡಸ್ಟ್ರಿಲಿ ನೋಡಕ್ಕಾಗೋ ಸಿಗೋದು ಅಂದ್ರೆ ಒಂದು ದೊಡ್ಡ ಸೈನ್ಯ ಅಂದ್ರೆ ದರ್ಶನ್ ಸರ್ ಅವ್ರದ್ದು ಒಂದು ಅತಿ ದೊಡ್ಡ ಸೈನ್ಯ ಇದೆ. ಸೊ ಅವ್ರ ಅಭಿಮಾನಿಗಳು ಅಷ್ಟೇ ಪ್ರೀತಿ, ಅಷ್ಟೇ ಗೌರವ ಇಟ್ಕೊಂಡಿದ್ದಾರೆ. ಸೊ ದರ್ಶನ್ ಸರ್ ಅವ್ರೇನು ಇದಲ್ಲ, ಅಭಿಮಾನಿಗಳು ಕಂಡ್ರೆ ಅಷ್ಟೇ ಪ್ರೀತಿ, ಅಷ್ಟೇ ಗೌರವ ಇಟ್ಕೊಂಡು ಎದೆ ಮೇಲೆ ಸೆಲೆಬ್ರಿಟಿ ಅಂತ ಹಾಕಿಸ್ಕೊಬಿಟ್ಟಿದ್ದಾರೆ. ಅವ್ರ ಬಗ್ಗೆನೂ ಮಾತಾಡ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಹೆಮ್ಮೆನೂ ಆಗುತ್ತೆ. ಬಟ್ ಕೆಲವು ಕೈಕರ ಘಟನೆಗಳು ನಡೆದಿದ್ದಾವೆ ಅವ್ರ ಜೀವನದಲ್ಲಿ. ಸೊ ಅದು ತಪ್ಪು ಸರಿ ಅವೆಲ್ಲ ನಾವು ನಿರ್ಣಯ ಮಾಡಬಾರ್ದು. ಯಾಕೆಂದ್ರೆ ಅದನ್ನ ನಿರ್ಣಯ ಮಾಡೋಕೆನೆ ನ್ಯಾಯ ಕೋರ್ಟು ಅಂತ ಇದೆ. ಸೊ ಅವ್ರು ನಿರ್ಣಯ ಮಾಡಿ ಅವ್ರು ಏನ್ ಮಾಡ್ಬೇಕೋ ಅದನ್ನ ಅವರು ಕೊಟ್ಕೊಳ್ತಾರೆ. ಅದ್ರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ಯಾಕೆಂದ್ರೆ ನಮ್ಮ kannada ಇಂಡಸ್ಟ್ರಿಯಲ್ಲಿ ಇರುವಂತಹ ಒಬ್ಬ ಭಯಂಕರ ಕಲಾ ನಟ ಅಂತ ಹೇಳ್ಬೋದು. ಸೊ ಅದೇ ನಟನೆ ಮೂಲಕ, ಅದೇ ಅವರ ಒಳ್ಳೆತನದಿಂದ ಇಷ್ಟು ದೊಡ್ಡ ಸೈನ್ಯಗಳನ್ನ ಕಟ್ಟಿಕ್ಕಿದ್ದಾರೆ dboss ಅವರು. ಎಲ್ಲ ಕಡೆನೂ ನೋಡ್ತಾ ಬರ್ತೀವಿ ನಾವು, ಒಂದ್ ಕಡೆ ಅಂತಲ್ಲ, ಎಲ್ಲೇ ಹೋದ್ರೂ ಬೇರೆ ಎಲ್ಲ ಘೋಷಣೆಗಿಂತ ಜಾಸ್ತಿ ಕೇಳಿಸೋದನ್ನೇ ನಮಗೆ 70% dboss ಘೋಷಣೆನೇ ಎಲ್ಲ ಕಡೆ ನಮ್ಗೆ ಕೇಳಿಸ್ತಾ ಬರುತ್ತೆ. ಸೊ ಆ dboss sir ಅವರ ಜೀವನ ಸ್ಟೋರಿಗೆ ಹೋಗೋಣ ಮತ್ತೆ. ಸೊ ಅವ್ರದ್ದು ಏನಂದ್ರೆ 2010-11ರಲ್ಲಿ ಅವ್ರ ಫ್ಯಾಮಿಲಿ ಸಮಸ್ಯೆಯಿಂದ ಜೈಲ್ಗೆ ಹೋಗಿದ್ದು ಹೊರಗಡೆ ಬರ್ತಾರೆ. ಆ ಬರೋ ಟೈಮಲ್ಲೇನೆ ಸೊ ಅವಾಗ್ಲೂ ಬೆಳೆದಿರೋ ಸ್ಟಾರ್ ಆಗಿರ್ತಾರೆ ಅವರು. ಅವ್ರ ಹೆಸರು ಕೆಡಿಸ್ಬೇಕು ಅಂದ್ಬಿಟ್ಟು ನಿಂತಾಗ ಅವ್ರ ಅಭಿಮಾನಿಗಳು ಆ ಸಾರಥಿ ಅನ್ನೋ ಮೂವಿನ ದರ್ಶನ್ ಸರ್ ಅವರು ಮೂವಿ ಒಳಗಡೆ ಆಟದಲ್ಲಿ ಬಂದ್ರೆ ಅಭಿಮಾನಿಗಳು ಇಲ್ಲಿ ಹೊರಗಡೆ ತಮ್ಮ ಹೆಗ್ಲ ಮೇಲೆ ಕರ್ಕೊಂಡು ಹೋಗಿರ್ತಾರೆ. ಸೊ ಆ ಲೆವೆಲ್ಗೆ ಕ್ಲಿಕ್ ಆಗ್ಬಿಡುತ್ತೆ ಅದು. ಯಾವುದು 2010ರಲ್ಲಿ ಬಂದಂತಹ 10-11ರಲ್ಲಿ ಬರುವಂತಹ ದರ್ಶನ್ ಸರ್ ಅವರ ಸಾರಥಿ ಮೂವಿ ಆ ರೇಂಜ್ ಕ್ಲಿಕ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಬನ್ನಿ ನೋಡ್ತಾ ಹೋಗೋಣ. ನೆಕ್ಸ್ಟ್ ಅದಾದ್ಮೇಲೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅದು ಎಲ್ಲಕ್ಕಿಂತ ಸಿಕ್ಕಾಪಟ್ಟೆ ಕ್ಲಿಕ್ ಆಗ್ತಾ ಹೋಗುತ್ತೆ. ಅದಂತೂ ಅತಿ ಭಯಂಕರ ನಟನೆ. ಇಂಥ ನಟನೆಗಳು ಮಾಡೋದಕ್ಕೆ ತುಂಬಾ ಕಷ್ಟ. ಸೊ ಯಾವ್ಯಾವ ಪಾತ್ರಗಳಲ್ಲಿ ಮಾಡೋಕ್ಕಾಗೋದಿಲ್ಲ, ತುಂಬಾ ಕಷ್ಟ ಅನ್ಸುತ್ತೋ ಅಂತ ಎಲ್ಲ ಪಾತ್ರಗಳಲ್ಲೂ ದರ್ಶನ್ ಸರ್ ನಟಿಸ್ತಾ ಬಂದಿದ್ದಾರೆ. ಸೊ ದರ್ಶನ್ ಸರ್ ಅವ್ರಿಗೆ ಏನಪ್ಪಾ ಅಂದ್ರೆ ಇಂಥ ಪಾತ್ರ ಅಂತಿಲ್ಲ, ವಿಲನ್ ಕ್ಯಾರೆಕ್ಟರ್ ಬಂದ್ರು ಅವ್ರಿಗೆ ಅಭಿಮಾನಿಗಳು ದೊಡ್ಡ ಸೈನ್ಯನೇ ಇರುತ್ತೆ, ಹೀರೋ ಕ್ಯಾರೆಕ್ಟರ್ ಬಂದ್ರು ಇನ್ನೂ ದೊಡ್ಡ ಸೈನ್ಯನೇ ಇರುತ್ತೆ. ಸೊ ಇವಾಗ ನಮ್ಮ kannada ಇಂಡಸ್ಟ್ರಿಲಿ ಫಿಲಮ್ ಫಸ್ಟ್ ಡೇ ಸೆಕೆಂಡ್ ಡೇಗೆನೆ ಹಾಕಿರೋ ಬಜೆಟ್ ಗೋರಿ ಹಾಕಿರೋ ಪ್ರೊಡ್ಯೂಸರ್ಗೆ, ಮಾಡಿರೋ ಡೈರೆಕ್ಟರ್ಗೆ ಹೆಸರು ತಂದುಕೊಡುವಂಥ ಫಿಲಮ್ಗಳಲ್ಲಿ ದರ್ಶನ್ ಸರ್ ಅವರು ಕೂಡ ತುಂಬ ಅತಿ ಮುಖ್ಯವಾದ ಪ್ಲೇಸಲ್ಲಿ ಬಂದೇ ಬಂದ್ಬಿಡ್ತಾರೆ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಅವರ ಬುಲ್ಬುಲ್ಲು, ಬೃಂದಾವನ, ಚಕ್ರವರ್ತಿ, ಕುರುಕ್ಷೇತ್ರ, ಕ್ರಾಂತಿವೀರ ಸಂಗೊಳ್ಳಿ ಕ್ರಾಂತಿ, ಮತ್ತೆ ಅದಾದ್ಮೇಲೆ ಸಾರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಲ್ಲ. ಸೊ ತುಂಬಾ ಎಷ್ಟೇ ಸಲ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ರು ಸೌಂಡ್ ಮಾಡುವಂಥ ಮೂವಿ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಸೊ ಬನ್ನಿ ಈಗ ನೋಡೋಣ ಕಾಟೇರ. ಅವರ ಕೊನೆಯ ಇವಾಗ ನಾವು ನೋಡಿರುವಂಥ ಸಿನಿಮಾ ಕಾಟೇರ. ಅದರಲ್ಲಿ ಅವ್ರನ್ನ ನಾವು ಒಬ್ಬ ಲವರ್ ಬಾಯಾಗೂ ನೋಡ್ಬೋದು, ಒಬ್ಬ ಒಂದು ಊರಿನ ಮೇಲೆ ಪ್ರೀತಿ ಇರೋ ವ್ಯಕ್ತಿ ಯಾವ ಲೆವೆಲ್ಗೆ ಹೋಗಿ ನಿಂತ್ಕೋತಾರೆ ಅಂತಲೂ ನೋಡ್ಬೋದು ಕಾಟೇರದಲ್ಲಿ. ಸೊ ಅದಾದ ಮೇಲೆ ಮತ್ತೆ ಇನ್ನೂ ಅವ್ರ ಮೂವಿಗಳು ಬಂದಿಲ್ಲ. ಮತ್ತೆ ಏನಾಗುತ್ತೆ ಅವ್ರ ಜೀವನದಲ್ಲಿ ಅಂದರೆ 2024 ಜೂನ್ 15ನೇ ತಾರೀಕು ಸರ್ ಅವ್ರ ಜೀವನದಲ್ಲಿ ಒಂದು ದುರ್ಘಟನೆ ನಡೆಯುತ್ತೆ. ರೇಣುಕಾಸ್ವಾಮಿ ಅವರ ಕೊಲೆ ವಿಚಾರದಲ್ಲಿ ದರ್ಶನ್ ಸರ್ ಅವರು ಒಳಗಡೆ ಹೋಗ್ತಾರೆ. ಸೊ ಇನ್ನೂ ಆ ಗಂಧಲದಿಂದ ಹೊರಗಡೆ ಬಂದಿಲ್ಲ. ಸೊ ಅದು ಅವ್ರ ಜೀವನದಲ್ಲಾಗಿರೋ ದುರ್ಘಟನೆ. ಅದಕ್ಕೆ ಏನಾಗಬೇಕು, ಏನಾಗಿದೆ ಅನ್ನೋದನ್ನ ವಿಚಾರಣೆ ಕೋರ್ಟಿಗೆ ಬಿಟ್ಟಿದ್ದು, ಕಾನೂನಿಗೆ ಬಿಟ್ಟಿದ್ದು, ನಾವು ಅದ್ರ ಬಗ್ಗೆ ಮಾತಾಡೋದು ಬೇಡ. ಸೊ ಆದ್ರೂ ಒಂದು ಖುಷಿ ವಿಷಯ ಏನು ಅಂದರೆ ದರ್ಶನ್ ಸರ್ ಅವ್ರಿಗೆ ಮೊದಲಿದ್ದ ಕ್ರೇಜ್ಗಿನ್ನ ಅಭಿಮಾನಿಗಳ ಬಳಗ ಇವಾಗ ಇನ್ನೂ ಜಾಸ್ತಿನೂ ಆಗಿದೆ, ಕ್ರೇಜ್ ಇನ್ನೂ ಜಾಸ್ತಿ ಆಗಿದೆ. ಸೊ 2011ರಲ್ಲಿ ದರ್ಶನ್ ಸರ್ ಅವರು ಜೈಲಲ್ಲಿದ್ದರು. ಸೊ ಆ ಟೈಮಲ್ಲಿ ಸಾರಥಿ ಮೂವಿ ಬಂತು. ಆ ಕುದುರೆ ಮೇಲೆ ಆಟದ ಮೇಲೆ ಬಂದಂಥ ದರ್ಶನ್ ಸರ್ ಅವರು ಭರ್ಜರಿಯಾಗಿ ಮೊದಲು ಮೂವಿಗಳು ಏನು ನೋಡ್ತಿದ್ವೋ ಅದಕ್ಕಿಂತ ಭರ್ಜರಿಯಾಗಿ ಓಡಿದ್ವು. ಸೊ ಇವಾಗ ನೆಕ್ಸ್ಟ್ ಬರ್ತಿರುವಂಥ ಮೂವಿ ಯಾವುದಪ್ಪ ಅಂದರೆ, ಸೊ ಎಲ್ಲರಿಗೂ ಗೊತ್ತು, ಡೆವಿಲ್. ಅಂದು ಕ್ರಾಂತಿವೀರಿ ಸಂಗಣ್ಣ ಅಂದು ಸಾರಿ ಅಂದ್ ಬಂದ್ಬಿಟ್ಟದ್ದೇ 2011ರಲ್ಲಿ ಸಾರಥಿ, ಇಂದು ಡೆವಿಲ್. ಸೊ ಈ ಡೆವಿಲ್ ಯಾವ ರೇಂಜ್ಗೆ ಹೋಗುತ್ತೆ ಅಂತ ನಾವು ಇವತ್ತು ನೋಡೋಣ. ರಿಲೀಸ್ಗೋಸ್ಕರ ತುಂಬ ಕುತೂಹಲದಿಂದ ನಾನು ಕೂಡ ಕಾಯ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ. ಅವರ ಕೆಲವು ಕ್ಲಿಪ್ಪುಗಳನ್ನೆಲ್ಲ ಮಧ್ಯ ಮಧ್ಯೆ ಹಾಕ್ತಾ ಹೋಗಿದ್ದೀನಿ. ಸೊ ಇದರಲ್ಲಿ ಯಾವುದೇ ಥರದ ಮಿಸ್ಟೇಕ್ಗಳಾಗಿದ್ರು, ದರ್ಶನ್ ಸರ್ ಬಗ್ಗೆ ಯಾವುದೇ ಥರದ ಬೈ ಮಿಸ್ಸಾಗಿ ಹೇಳಿದ್ರು ಅಭಿಮಾನಿಗಳಲ್ಲಿ ಕ್ಷಮೆ. ಓಕೆ, ಮತ್ತೆ ಸಿಗೋಣ. ಇವತ್ತಿನ ಈ ವಿಡಿಯೋ ಆಗಿತ್ತು kannada ಇಂಡಸ್ಟ್ರಿಯ ಸುಲ್ತಾನ, ಅಭಿಮಾನಿಗಳ dboss ಆದಂಥ ದರ್ಶನ್ ಸರ್ ಅವರ ಬಗ್ಗೆ. ಮತ್ತೆ ಸಿಗ್ತಾ ಹೋಗ್ತಿರ್ತೀನಿ. ಬಾಯ್. ಸೊ ಅಭಿಮಾನಿಗಳನ್ನೇ ಸೆಲೆಬ್ರಿಟಿ ಅಂತ ಹೇಳಿದ ಆ ಸೆಲೆಬ್ರಿಟಿ ಹೊರಗಡೆ ಬಂದ ಮೇಲೆ ಡೆವಿಲ್ ಹೋಗೋ ರೇಂಜನ್ನು, ಅವ್ರು ಬರೋ ರೇಂಜನ್ನು ನೋಡೋಣ. ಅಲ್ಲಿವರೆಗೂ ವೆಯ್ಟ್ ಅಂಡ್ ಸಿ. ಅಭಿಮಾನಿಗಳಂತೂ ಬಿಡಿ, ಇನ್ನೂ ಜಾಸ್ತಿ ಆಗ್ತಾರೆ ಹೊರತು ಕಡಿಮೆ ಆಗೋದಿಲ್ಲ. ಯಾಕೆಂದ್ರೆ ಅವ್ರ ಹತ್ರ ಇರೋ ಅಭಿಮಾನಿಗಳು ಅಷ್ಟು ಜೆನ್ಯೂನ್ ಪರ್ಸನ್ಗಳು, ತುಂಬ ಬಿರ್ದು ಕೊಟ್ಬಿಡ್ಬೋದು ಅಭಿಮಾನಿಗಳಿಗೆ. ಸೊ ಅವರಿಗೆಲ್ಲ ಒಂದ್ಸಲ ಜೈ dboss ಅಭಿಮಾನಿಗಳು. ಓಕೆ, ಬಾಯ್. ದರ್ಶನ್ ಸರ್ ಒಳ್ಳೇದಾಗಲಿ, ಮತ್ತೆ ಹೊರಗಡೆ ಬಂದು ಸೂಪರ್ ಹಿಟ್ ಮೂವಿಗಳು ಕೊಡಲಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಆದಷ್ಟು ದರ್ಶನ್ ಸರ್ ಬಗ್ಗೆ ವೀಡಿಯೋ ಮಾಡೋಕ್ಕಾಯ್ತು ಅಂದರೆ ಮತ್ತೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ದರ್ಶನ್ ಸರ್ ಅಭಿಮಾನಿಗಳಿಗೊಂದು ಅಷ್ಟೇ. Bye bye bye.